ಸ್ನೇಹಿತರೆ, one of the best person of the country and man of the millennium ಅಂದರೆ ಶತಮಾನದ ಅತ್ಯುತ್ತಮ ವ್ಯಕ್ತಿಗಳಲ್ಲಿ ಒಬ್ಬರು ಮತ್ತು ಸಹಸ್ರಮಾನದ ಮನುಷ್ಯ ಅಂತ. ಈ ಎರಡು ಇವರಿಗೆ ಕೊಟ್ಟಿರೋ ಬಿರುದುಗಳು. ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಕೂಡ ಸಿಗುತ್ತೆ. ಇಷ್ಟೆಲ್ಲ ಇದ್ದರೂ ನಮ್ಮ ಭಾರತ ದೇಶದ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಜನಗಳಿಗೆ ಇವರ ಬಗ್ಗೆ ಗೊತ್ತೇ ಇಲ್ಲ. ಎಪ್ಪತ್ತೊಂಬತ್ತನೇ ವಯಸ್ಸಲ್ಲಿ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ ಅಂದಮೇಲೆ ಏನೋ ದೊಡ್ಡದಾಗಿ ಸಾಧನೆ ಮಾಡಿರಬೇಕು ಅಲ್ವಾ? ಇವರ ಸಾಧನೆ ಬಗ್ಗೆ ನೀವು ಕೇಳಿದರೆ, ಬದುಕಿದರೆ ಇವರ ರೀತಿ ಬದುಕಬೇಕು, ಜೀವಿಸಿದರೆ ಇವರನ್ನು ಆದರ್ಶವಾಗಿ ಇಟ್ಟುಕೊಂಡು ಜೀವಿಸಬೇಕು ಅಂತ ಅಂದುಕೊಳ್ಳುತ್ತೀರಾ. ಭಾರತ ಮತ್ತು ತಮಿಳ್ ಸಿನಿಮಾ ರಂಗದಲ್ಲಿ ಸೂಪರ್ ಸ್ಟಾರ್ ಮತ್ತು ತಲೈವರ್ ಅಂತ ಕರೆಸಿಕೊಳ್ಳುವ ರಜನಿಕಾಂತ್ ಬರೋಬ್ಬರಿ ನಲವತ್ತು ವರ್ಷದಿಂದ ಸಿನಿಮಾ ರಂಗದಲ್ಲೇ ಜೀವಿಸುತ್ತಾ ಇದ್ದಾರೆ. ರಜನಿಕಾಂತ್ ಅವರು ತಮ್ಮ ಮುಂಬರುವ ಒಂದು ಸಿನಿಮಾಗೆ ಬರೋಬ್ಬರಿ ಇನ್ನೂರ ಎಪ್ಪತ್ತು ಕೋಟಿಗೂ ಹೆಚ್ಚು ಸಂಭಾವನೆ ಪಡೆದು ನಾನೇ ವಿಶ್ವಕ್ಕೆ ನಂಬರ್ ಒನ್ ಅಂತ ಹೇಳುತ್ತಾ ಇದ್ದಾರೆ. ಇದೇ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಕಲ್ಯಾಣ್ ಸುಂದರಂ ಅವರನ್ನು ತಂದೆಯ ರೂಪದಲ್ಲಿ ದತ್ತು ತೆಗೆದುಕೊಂಡಿದ್ದಾರೆ. ಸ್ನೇಹಿತರೆ, ಪ್ರಪಂಚದಲ್ಲೇ ಮೊದಲ ಬಾರಿ ಒಬ್ಬರು ತಂದೆಯ ರೂಪದಲ್ಲಿ ಒಬ್ಬ ವ್ಯಕ್ತಿಯನ್ನು ದತ್ತು ತೆಗೆದುಕೊಂಡಿರೋದು. ಇಡೀ ಪ್ರಪಂಚವೇ ಕಲ್ಯಾಣ ಸುಂದರಂ ಅವರ ಕಡೆ ಮುಖ ಮಾಡಿ ನೋಡುತ್ತಾ ಇದೆ. ಕಲ್ಯಾಣ ಸುಂದರಂ ಯಾರು? ಕಲ್ಯಾಣ ಸುಂದರಂ ಅವರು ಮಾಡಿರುವ ಸಾಧನೆ ಎಂಥದ್ದು? ರಜನಿಕಾಂತ್ ಅವರು ಕಲ್ಯಾಣ ಸುಂದರಂ ಅವರನ್ನೇ ದತ್ತು ತೆಗೆದುಕೊಂಡಿದ್ದು ಯಾಕೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ಸಿಗುತ್ತೆ. ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸ್ನೇಹಿತರೆ, ಕಲ್ಯಾಣ ಸುಂದರಂ ಅವರು ಜನಿಸಿದ್ದು ಹತ್ತು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೈದು ತಮಿಳುನಾಡಿನ ಮೆಲಕರಿ ವೆಲಕುರಂ ಎಂಬ ಒಂದು ಪುಟ್ಟ ಹಳ್ಳಿಯಲ್ಲಿ. ಈಗ ಇವರ ವಯಸ್ಸು ಎಪ್ಪತ್ತೊಂಬತ್ತು ವರ್ಷ. ಕಲ್ಯಾಣ ಸುಂದರಂಗೆ ಐದು ವರ್ಷ ಇರುವಾಗಲೇ ತಂದೆ ಕ್ಯಾನ್ಸರ್ ಬಂದು ಸಾವನ್ನಪ್ಪುತ್ತಾರೆ. ಸುಂದರಂ ಅವರ ಸಂಪೂರ್ಣ ಜವಾಬ್ದಾರಿ ತಾಯಿ ಮೇಲೆ ಬರುತ್ತೆ. ತಾಯಿ ತುಂಬಾ ಕಷ್ಟಪಟ್ಟು ಗಾರೆ ಕೆಲಸ, ಮನೆ ಕೆಲಸ, ಎಲ್ಲ ರೀತಿಯ ಕೆಲಸವನ್ನು ಮಾಡಿ ಒಂದು ಹಂತದ ತನಕ ಸುಂದರಂ ಅವರನ್ನು ಶಾಲೆಯಲ್ಲಿ ಓದಿಸುತ್ತಾರೆ. ಸುಂದರಂ ಕೂಡ ಸಣ್ಣ ಪುಟ್ಟ ಕೆಲಸವನ್ನು ಮಾಡಿ ಒಂದಿಷ್ಟು ದುಡ್ಡು ಸಂಪಾದನೆ ಮಾಡಿ ಶಾಲೆಗೂ ಹೋಗಿ ಒಳ್ಳೆ ಅಂಕಗಳಿಂದ ಉತ್ತೀರ್ಣ ಕೂಡ ಆಗ್ತಾನೆ. ಕಲ್ಯಾಣ ಸುಂದರಂ ಅವರಿಗೆ ಹುಟ್ಟಿದಾಗಿಂದಲೂ ಒಂದು ಚಿಕ್ಕ ಸಮಸ್ಯೆ ಇರುತ್ತೆ. ಅದೇನಪ್ಪ ಅಂದರೆ ಸುಂದರಂ ಅವರ ಧ್ವನಿ ಹುಡುಗಿ ರೀತಿ ಇರುತ್ತೆ. ಸುಂದರಂ ಅವರು ಮಾತನಾಡಿದರೆ ಹುಡುಗಿ ಮಾತನಾಡಿದ ಹಾಗೆ ಕೇಳಿಸುತ್ತೆ. ಶಾಲಾ ದಿನಗಳಲ್ಲಿ ಇವರ ಧ್ವನಿಗೆ ಎಲ್ಲರೂ ನಗುತ್ತಾ ಇದ್ರು ಮತ್ತು ರೇಗಿಸ್ತಾ ಇದ್ರು. ಸ್ನೇಹಿತರ ಕಾಟಕ್ಕೆ ಬೇಸತ್ತಿದ್ದ ಸುಂದರಂ ಅವರು ಒಂದು ಸಲ ಸೂಸೈಡ್ಗೆ ಅಟೆಂಪ್ಟ್ ಮಾಡಿಕೊಂಡಿದ್ರು ಅಂತ ಸ್ವತಃ ಅವರೇ ಒಂದು ಸಂದರ್ಶನದಲ್ಲಿ ಹೇಳ್ತಾರೆ. ನಂತರ ಸುಂದರಂ ಅವರ ತಾಯಿ ಒಂದು ಮಾತನ್ನು ಹೇಳ್ತಾರಂತೆ, ಈ ಭೂಮಿ ಮೇಲೆ ನೀನು ಹುಟ್ಟಿದೀಯಾ ಅಂದ ಮೇಲೆ ಸಾಧನೆ ಮಾಡಿ ಸಾಯಬೇಕು ಹೊರತು ಹಾಗೆ ಸಾಯಬಾರದು. ನಿನ್ನ ಧ್ವನಿಯನ್ನು ಕೇಳಿ ಹೀಯಾಳಿಸಿದ ಜನರು ಯಾಕೆ ಇವರು ಇಷ್ಟು ಬೇಗ ಸತ್ತು ಹೋದ್ರು, ಯಾಕೆ ಇವರು ಭೂಮಿಯಿಂದ ಬಿಟ್ಟು ಹೋದ್ರು ಅಂತ ಅಳಬೇಕು, ಆ ರೀತಿಯ ಒಂದು ಸಾಧನೆ ಮಾಡಿ ತೋರಿಸು ಅಂತ ಹೇಳ್ತಾರೆ. ಅವತ್ತೇ ಕೊನೆ. ಮತ್ತೆ ಯಾವತ್ತು ಸುಂದರಂ ಅವರು ತಮ್ಮ ಧ್ವನಿಯ ಬಗ್ಗೆ ತಲೆ ಕೆಡಿಸಿಕೊಳ್ಳಲ್ಲ. ಜನಗಳು ಏನೇ ಮಾತನಾಡಲಿ, ಏನೇ ಹೇಳಲಿ, ಯಾವುದಕ್ಕೂ ಕಿವಿ ಕೊಡೋದಿಲ್ಲ. ಸುಂದರಂ ಅವರ ತಾಯಿಯ ಒಂದು ಅದ್ಭುತ ಗುಣ ಏನಪ್ಪಾ ಅಂತಂದರೆ, ಬಂದ ಹಣದಲ್ಲಿ ಶೇಕಡ ಎಂಬತ್ತು ಪರ್ಸೆಂಟ್ ಬಡವರಿಗೆ ಮತ್ತು ಹಣದ ಅವಶ್ಯಕತೆ ಇದ್ದವರಿಗೆ ಹಂಚುವ ಒಂದು ಹವ್ಯಾಸ ಇರುತ್ತೆ. ಇವರನ್ನೇ ನೋಡಿ ಬೆಳೆದ ಸುಂದರಂ ಸಣ್ಣ ವಯಸ್ಸಿನಿಂದಲೇ ಕೊಡುವ ಕಲೆಯನ್ನು ಕಲಿತು ಡೌನ್ ಟು ಅರ್ತ್ ರೀತಿ ಬೆಳೆಯುತ್ತಾರೆ. ಡೌನ್ ಟು ಅರ್ತ್ ಅಂದರೆ ಕಲ್ಮಶ ಇಲ್ಲದ ಮನಸ್ಸು. ತಮಗಿಂತ ಬೇರೆಯವರ ಖುಷಿಯಲ್ಲಿ ಜೀವನ ಮಾಡುವ ವ್ಯಕ್ತಿಗಳಿಗೆ ಡೌನ್ ಟು ಅರ್ತ್ ಅಂತ ಕರೀತಾರೆ. ವಿದ್ಯಾಭ್ಯಾಸ ಮುಗಿದ ಬಳಿಕ ಸ್ಪರ್ಧಾತ್ಮಕ ಪರೀಕ್ಷೆ ಬರೆದು ಗೋರ್ಮೆಂಟ್ ಲೈಬ್ರರಿಯಲ್ಲಿ ಗ್ರಂಥಪಾಲಕರಾಗಿ ಕೆಲಸ ಸಿಗುತ್ತೆ. ಒಂದು ದುಃಖದ ಸಂಗತಿ ಏನಪ್ಪಾ ಅಂದರೆ, ಯಾವಾಗ ಮನೆಗೆ ಅಪಾಯಿಂಟ್ಮೆಂಟ್ ಲೆಟರ್ ಬರುತ್ತೋ ಅದೇ ಸಮಯದಲ್ಲಿ ಸುಂದರಂ ಅವರ ತಾಯಿ ಕೂಡ ಹೃದಯಾಘಾತದಿಂದ ಸಾವನ್ನಪ್ಪುತ್ತಾರೆ. ತಾಯಿಯನ್ನು ಕಳೆದುಕೊಂಡು ಸುಂದರಂ ಅವರು ಒಂಟಿ ಆಗಿರ್ತಾರೆ. ತಾಯಿ ಕಳೆದುಕೊಂಡ ನೋವು ದುಃಖ ಏನೇ ಇದ್ದರೂ ಅದನ್ನು ಪಕ್ಕಕ್ಕೆ ಇಟ್ಟು ಬೇರೆ ಊರಿಗೆ ಗ್ರಂಥಪಾಲಕರ ಕೆಲಸಕ್ಕೆ ಹೋಗಿಬಿಡ್ತಾರೆ. ಸುಂದರಂ ಗ್ರಂಥಪಾಲಕರಾಗಿ ಹಲವು ವರ್ಷಗಳ ಕಾಲ ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡಿ ಸ್ವಂತ ಗ್ರಂಥಾಲಯ ಬಾಗಿಲು ತೆರೆಯುತ್ತಾರೆ. ಸುಂದರಂ ಅವರ ಈ ಗ್ರಂಥಾಲಯ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಉಚಿತ. ಅಷ್ಟೇ ಅಲ್ಲ, ಸುಂದರಂ ಅವರ ಗ್ರಂಥಾಲಯದ ವಿಶೇಷತೆ ಏನಪ್ಪಾ ಅಂದರೆ, ದಿನದ ಇಪ್ಪತ್ನಾಲ್ಕು ತಾಸು ಗ್ರಂಥಾಲಯದ ಬಾಗಿಲು ತೆರೆದಿರುತ್ತೆ, ಎಂದಿಗೂ ಮುಚ್ಚೋದಿಲ್ಲ. ವಿದ್ಯಾರ್ಥಿಗಳು ಯಾವ ಸಮಯದಲ್ಲಾದರೂ ಗ್ರಂಥಾಲಯಕ್ಕೆ ಬಂದು ವಿದ್ಯಾಭ್ಯಾಸ ಮಾಡಲಿ ಅಂತ ಸುಂದರಂ ಅವರ ಇಚ್ಛೆ. ನೂರಾರು ವಿದ್ಯಾರ್ಥಿಗಳು ಹಗಲು ರಾತ್ರಿ ಗ್ರಂಥಾಲಯದಲ್ಲಿ ಓದಿ ಉತ್ತೀರ್ಣರಾಗಿದ್ದಾರೆ ಮತ್ತು ನೂರಾರು ವಿದ್ಯಾರ್ಥಿಗಳು ಮಧ್ಯರಾತ್ರಿಯೆಲ್ಲ ಸುಂದರಂ ಗ್ರಂಥಾಲಯದಲ್ಲಿ ಕುಳಿತು ಓದಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದಿದ್ದಾರೆ. ಇವರ ಈ ಒಂದು ಅದ್ಭುತ ಕೆಲಸಕ್ಕೆ ಸರ್ಕಾರದಿಂದ ಒಂದು ಸಣ್ಣದಾದ ಚಿನ್ನದ ಪದಕದ ಅವಾರ್ಡ್ ಕೂಡ ಸಿಗುತ್ತೆ ಮತ್ತು ಸಾಕಷ್ಟು ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಅವಾರ್ಡ್ ಕೂಡ ಸಿಗುತ್ತೆ. ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಅವಾರ್ಡ್ಗಳ ಮೂಲಕ ಸುಂದರಂ ಅವರಿಗೆ ಬಂದಿದ್ದು ಬರೋಬ್ಬರಿ ಮೂವತ್ತು ಕೋಟಿ ರೂಪಾಯಿ ಬಹುಮಾನಗಳು. ಮೂವತ್ತು ಕೋಟಿ ರೂಪಾಯಿ ಸಿಕ್ಕಿದೆ ಲಕ್ಸುರಿ ಲೈಫ್ ಲೀಡ್ ಮಾಡಬಹುದು ಅಂತ ನೀವು ಅಂದುಕೊಂಡರೆ ಖಂಡಿತ ನಿಮ್ಮ ಅಭಿಪ್ರಾಯ ಸುಳ್ಳು. ಸಂಪೂರ್ಣ ಮೂವತ್ತು ಕೋಟಿ ರೂಪಾಯಿ ದುಡ್ಡು ಮತ್ತು ತಾನು ಕೆಲಸ ಮಾಡಿ ದುಡಿದ ದುಡ್ಡು, ಸೇವ್ ಮಾಡಿದ ದುಡ್ಡು ಎಲ್ಲವನ್ನೂ ದಾನ ಮಾಡಿಬಿಟ್ಟಿದ್ದಾರೆ. ಸಾಕಷ್ಟು ಚಾರಿಟಿಗಳಿಗೆ ಸಂಪೂರ್ಣ ದುಡ್ಡನ್ನು ಕೊಟ್ಟಿದ್ದಾರೆ. ಸುಂದರಂ ಅವರು ಪ್ರಪಂಚದ ಮೊದಲ ಮತ್ತು ಏಕೈಕ ವ್ಯಕ್ತಿ ಸಂಪೂರ್ಣವಾಗಿ ಎಲ್ಲ ಆಸ್ತಿಯನ್ನು ಚಾರಿಟಿಗೆ ಕೊಟ್ಟಿರುವುದು. ಇವರನ್ನು ಬಿಟ್ಟರೆ ಪ್ರಪಂಚದಲ್ಲಿ ಯಾರು ಕೂಡ ಇಂದಿಗೂ ಸಂಪೂರ್ಣ ಆಸ್ತಿಯನ್ನು ಚಾರಿಟಿಗೆ ಕೊಟ್ಟಿಲ್ಲ. ಈಗ ಇವರು ತಾಯಿಯವರು ಕಟ್ಟಿಸಿದ ಒಂದು ಸಣ್ಣದಾದ ಮನೆಯಲ್ಲಿ ಜೀವಿಸುತ್ತಾ ಇದ್ದಾರೆ ಮತ್ತು ಆರೋಗ್ಯವಾಗಿ ಕೂಡ ಇದ್ದಾರೆ. ಸುಂದರಂ ಅವರ ತಂದೆ ತಾಯಿ ಬದುಕಿದ್ದಿದ್ರೆ ಇವರ ಈ ಸಾಧನೆ ನೋಡಿ ತುಂಬಾ ಖುಷಿ ಪಡುತ್ತಾ ಇದ್ರು. ಪ್ರತಿ ಭಾಷಣದಲ್ಲೂ ಸುಂದರಂ ಒಂದು ಮಾತು ಹೇಳ್ತಾರೆ, don't bother about how you speak, strive to make others speak good about you. ಇದರ ಅರ್ಥ ಏನಪ್ಪಾ ಅಂದರೆ, ನೀವು ಹೇಗೆ ಮಾತನಾಡುತ್ತೀರಿ ಎಂಬುದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ, ಇತರರು ನಿಮ್ಮ ಬಗ್ಗೆ ಚೆನ್ನಾಗಿ ಮಾತನಾಡುವಂತೆ ಮಾಡಲು ಶ್ರಮಿಸಿ ಅಂತ.
ಇವರ ಈ ಸಾಧನೆಗೆ ಮನಸೋತ ಸೂಪರ್ ಸ್ಟಾರ್ ರಜನಿಕಾಂತ್ ಸುಂದರಂ ಅವರ ಮನೆಗೆ ಓಡೋಡಿ ಬರ್ತಾರೆ. ನಿಮ್ಮನ್ನು ನೋಡಿದರೆ ನನ್ನ ತಂದೆಯೇ ನೆನಪಾಗ್ತಾರೆ, ತಂದೆ ರೂಪದಲ್ಲಿ ನಿಮ್ಮನ್ನು ದತ್ತು ಸ್ವೀಕಾರ ಮಾಡುತ್ತೇನೆ ಅಂತ ಕೇಳಿಕೊಳ್ಳುತ್ತಾರೆ. ಸುಂದರಂ ಅವರು ರಜನಿಕಾಂತ್ ಅವರ ಅಪ್ಪಟ ಅಭಿಮಾನಿ ಆಗಿರ್ತಾರೆ. ರಜನಿಕಾಂತ್ ಅವರ ಮಾತಿಗೂ ಕೂಡ ಸುಂದರಂ ಒಪ್ಪಿಕೊಳ್ಳುತ್ತಾರೆ. ಸುಂದರಂ ಅವರ ದಿನನಿತ್ಯದ ಖರ್ಚು ವೆಚ್ಚವನ್ನು ರಜನಿಕಾಂತ್ ಅವರೇ ನೋಡಿಕೊಳ್ಳುತ್ತಾ ಇದ್ದಾರೆ. ಸುಂದರಂಗೆ ಯಾವುದೇ ಸಮಸ್ಯೆ ಇದ್ದರೂ ಅದನ್ನು ಸರಿ ಮಾಡಲು ರಜನಿಕಾಂತ್ ಅವರು ಮಗನ ರೂಪದಲ್ಲಿ ಬಂದಿದ್ದಾರೆ. ಮುಂಬರುವ ದಿನಗಳಲ್ಲಿ ರಜನಿಕಾಂತ್ ಅವರು ಭಾರತ ದೇಶದಲ್ಲಿ ಉಚಿತ ಸುಂದರಂ ಗ್ರಂಥಾಲಯ ಶುರು ಮಾಡುವ ಯೋಜನೆ ರೂಪಿಸಿದ್ದಾರಂತೆ. ಸುಂದರಂ ಉಚಿತ ಗ್ರಂಥಾಲಯ ಶುರು ಮಾಡಿ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದ್ರೂ ಎಲ್ಲ ಆಸ್ತಿಯನ್ನು ದಾನ ಮಾಡಿ ದೇವರಾದ್ರು. ರಜನಿಕಾಂತ್ ಸುಂದರಂ ಜೀವನಕ್ಕೆ ಬಂದು ಮಗ ಆದ್ರು. ಸುಂದರಂ ರಜನಿ ಅವರಿಗೆ ತಂದೆ ಆದ್ರು. ಮದುವೆ ಆಗದ ಸುಂದರಂ ಅವರಿಗೆ ರಜನಿಕಾಂತ್ ಮಗನ ಪ್ರೀತಿ ತೋರಿಸುತ್ತಾ ಇದ್ದಾರೆ. ನಾವು ಬೇರೆಯವರಿಗೆ ಒಳ್ಳೆಯದನ್ನು ಬಯಸಿ ಸಹಾಯ ಮಾಡಿದರೆ ದೇವರು ಮತ್ತೊಂದು ರೂಪದಲ್ಲಿ ನಮಗೆ ಸಹಾಯ ಮಾಡುತ್ತಾನೆ ಎಂಬುದಕ್ಕೆ ಸುಂದರಂ ಮತ್ತು ರಜನಿ ಅವರೇ ಸಾಕ್ಷಿಯಾಗಿದ್ದಾರೆ. ಸ್ನೇಹಿತರೆ, ಪದ್ಮಶ್ರೀ ಪ್ರಶಸ್ತಿ ವಿಜೇತ ಕಲ್ಯಾಣ ಸುಂದರಂ ಅವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.